ರಾಜ್ಯ ಬಿಜೆಪಿಗೆ vijayendra BOSS ಮತ್ತೊಮ್ಮೆ ಸಾಬೀತು. ವಿಜಯೇಂದ್ರಗೆ ಮತ್ತೆ ಬಹುಪರಾಕ್ ಎಂದ ಬಿಜೆಪಿ ಹೈಕಮಾಂಡ್. vijayendra ವಿರುದ್ಧ ಸಮರ ಸಾರಿದ್ದ ಯತ್ನಾಳ್ಗೆ ಮುಖಭಂಗವಾಗಿದೆ. yatnal ದೂರುಗಳಿಗೆ ಕ್ಯಾರೆ ಎನ್ನದ ಬಿಜೆಪಿ ಹೈಕಮಾಂಡ್. ರಾಜ್ಯ ಬಿಜೆಪಿಯಲ್ಲಿ ಸಂಚಲನ ಮೂಡಿಸಿದ ಜಿಲ್ಲಾಧ್ಯಕ್ಷರ ನೇಮಕ. 23 ಜಿಲ್ಲಾಧ್ಯಕ್ಷರನ್ನ ನೇಮಿಸಿ ರಾಜ್ಯ ಬಿಜೆಪಿ ಅಧಿಕೃತ ಆದೇಶ. ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ಬಿವೈ ವಿಜಯೇಂದ್ರಗೆ ಮೇಲುಗೈ. ಬಹುತೇಕ b y vijayendra ಬೆಂಬಲಿಗರಿಗೆ ಒಲಿದ ಪಟ್ಟ. vijayendra ಶಿಫಾರಸುಗಳಿಗೆ ಓಕೆ ಅಂತ ಮುದ್ರೆ ಒತ್ತಿದ ವರಿಷ್ಠರು. ಆಪ್ತರಿಗೆ ಪಟ್ಟ ಕಟ್ಟುವಲ್ಲಿ ಯಶಸ್ವಿಯಾದ ಬಿಜೆಪಿ ರಾಜ್ಯಾಧ್ಯಕ್ಷ. b y vijayendra ಬೆಂಬಲಿಗರಿಗೆ ಮಣೆ ಹಾಕಿದ ಹೈಕಮಾಂಡ್. b y vijayendra ಪರ ನಿಂತ ಹೈಕಮಾಂಡ್ ನಾಯಕರು. vijayendra ವಿರುದ್ಧ yatnal ದೂರು ನೀಡಿದ್ರು ನೋ ಯೂಸ್. ವಿಜಯೇಂದ್ರರನ್ನ ಕೆಳಗಿಳಿಸುವ ಪ್ರಯತ್ನದಲ್ಲಿ ಯತ್ನಾಳ್ಗೆ ಹಿನ್ನಡೆ. ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ಪಕ್ಷದಲ್ಲಿ ಬಲವಾಯಿತು vijayendra ಹಿಡಿತ. ರಾಜ್ಯ ಬಿಜೆಪಿಗೆ vijayendra ಮತ್ತೆ ಬಾಸ್ ಎಂದು ಮತ್ತೊಮ್ಮೆ ಸಾಬೀತು ಮಾಡಿಕೊಂಡಿದ್ದಾರೆ. ಹೈಕಮಾಂಡ್ ವರಿಷ್ಠರು ಈಗಾಗಲೇ ವಿಜಯೇಂದ್ರಗೆ ಬಹುಪರಾಕ್ ಎನ್ನುತ್ತಿದ್ದು, vijayendra ವಿರುದ್ಧ ಸಮರ ಸಾರಿದ್ದ yatnal ಟೀಮ್ಗೆ ಮುಖಭಂಗವಾಗಿದೆ. yatnal ದೂರುಗಳಿಗೆ ಕ್ಯಾರೆ ಎನ್ನುತ್ತಿಲ್ಲ ಬಿಜೆಪಿ ಹೈಕಮಾಂಡ್. ರಾಜ್ಯ ಬಿಜೆಪಿಯಲ್ಲಿ ಸಂಚಲನ ಮೂಡಿಸಿದ ಜಿಲ್ಲಾಧ್ಯಕ್ಷರ ನೇಮಕ. 23 ಜಿಲ್ಲಾಧ್ಯಕ್ಷರನ್ನ ನೇಮಿಸಿ ರಾಜ್ಯ ಬಿಜೆಪಿ ಅಧಿಕೃತ ಆದೇಶವನ್ನು ಹೊರಡಿಸಿದೆ. ಇನ್ನು ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ಬಿವೈ ವಿಜಯೇಂದ್ರಗೆ ಮೇಲುಗೈ ಸಾಧಿಸಿದಂತಾಗಿದೆ. ಇನ್ನು ಬಹುತೇಕ b y vijayendra ಬೆಂಬಲಿಗರಿಗೆ ಒಲಿದ ಪಟ್ಟ. vijayendra ಶಿಫಾರಸುಗಳಿಗೆ ಓಕೆ ಅಂತ ಮುದ್ರೆ ಒತ್ತಿದ ವರಿಷ್ಠರು. ಆಪ್ತರಿಗೆ ಪಟ್ಟ ಕಟ್ಟುವಲ್ಲಿ ಯಶಸ್ವಿಯಾದ ಬಿಜೆಪಿ ರಾಜ್ಯಾಧ್ಯಕ್ಷ. b y vijayendra ಬೆಂಬಲಿಗರಿಗೆ ಮಣೆ ಹಾಕಿದ ಹೈಕಮಾಂಡ್. b y vijayendra ಪರ ನಿಂತ ಹೈಕಮಾಂಡ್ ನಾಯಕರು. vijayendra ವಿರುದ್ಧ yatnal ದೂರು ನೀಡಿದ್ರು ನೋ ಯೂಸ್. ವಿಜಯೇಂದ್ರರನ್ನ ಕೆಳಗಿಳಿಸುವ ಪ್ರಯತ್ನದಲ್ಲಿ ಯತ್ನಾಳ್ಗೆ ಹಿನ್ನಡೆಯಾಗಿದೆ. ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ಪಕ್ಷದಲ್ಲಿ ಬಲವಾಯಿತು vijayendra ಹಿಡಿತ.
ಮೊನ್ನೆ ತಾನೇ ರಾಧಾ ಮೋಹನ್ ದಾಸ್ ಅವರು vijayendra ಪರ ಬ್ಯಾಟ್ ಬೀಸಿದ್ರು. ನೀವೇ ಕಂಟಿನ್ಯೂ ಆಗಿರಿ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಅಂತ ಹೇಳಿ ಬಹುಪರಾಕ್ ಎಂದಿದ್ರು. ಇದರ ಮಧ್ಯೆ vijayendra ವಿರುದ್ಧ ಸಮರ ಸಾರಿದ್ದ ಯತ್ನಾಳ್ಗೀಗ ಮುಖಭಂಗವಾಗಿದೆ. yatnal ದೂರುಗಳಿಗೆ ಕ್ಯಾರೆ ಎನ್ನುತ್ತಿಲ್ಲ ಬಿಜೆಪಿ ಹೈಕಮಾಂಡ್. ರಾಜ್ಯ ಬಿಜೆಪಿಯಲ್ಲಿ ಸಂಚಲನ ಮೂಡಿಸಿದ ಜಿಲ್ಲಾಧ್ಯಕ್ಷರ ನೇಮಕ. 23 ಜಿಲ್ಲಾಧ್ಯಕ್ಷರನ್ನ ನೇಮಿಸಿ ರಾಜ್ಯ ಬಿಜೆಪಿ ಅಧಿಕೃತ ಆದೇಶವನ್ನು ಹೊರಡಿಸಿದೆ. ಜಿಲ್ಲಾಧ್ಯಕ್ಷರ ನೇಮಕದಲ್ಲಿ ಬಿವೈ ವಿಜಯೇಂದ್ರಗೆ ಮೇಲುಗೈ ಸಾಧಿಸಿದಂತಾಗಿದ್ದು, vijayendra ಶಿಫಾರಸುಗಳಿಗೆ ಓಕೆ ಅಂತ ಮುದ್ರೆ ಒತ್ತಿದ ವರಿಷ್ಠರು. ಆಪ್ತರಿಗೆ ಪಟ್ಟ ಕಟ್ಟುವಲ್ಲಿ ಯಶಸ್ವಿಯಾದ ಬಿಜೆಪಿ ರಾಜ್ಯಾಧ್ಯಕ್ಷ. ಹೈಕಮಾಂಡ್ ವರಿಷ್ಠರೀಗ ಫುಲ್ ಸಪೋರ್ಟ್ ಕೊಡ್ತಾ ಇದ್ದಾರೆ vijayendra ಅವರಿಗೆ. vijayendra ಅವರಿಗೆ ಏನೇ ಮಾಡಿದ್ರೂ ನೀವೇ ರಾಜ್ಯಾಧ್ಯಕ್ಷರು, yatnal ಅಂಡ್ ಟೀಮ್ ಎಷ್ಟೇ ಕೆಲಸ ಮಾಡಲಿ, ಏನೇ ಹೋರಾಟಗಳನ್ನು ನಡೆಸಿದ್ರು ಸಹಿತ ನೋ ಯೂಸ್.